ತತ್ವಗೀತಾಮೃತ ಚಾನಲ್ಗೆ ಶುಭವಾಗಲಿ. ಪುರಂದರ ದಾಸರ ಗೀತೆ ತುಂಬ ಕಲೀರಿ, ತಿಳಿದುಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಶುಭ, ಒಳ್ಳೆ ಗೀತೆ. ಇನಿತ ಮೋಹನ ಜಪತಾಳ. ಇನಿತಾದರೂ ನಿನಗೆ ಮುಕ್ತಿ ಇಲ್ಲವೇ ಮನವೇ, ಇನಿತಾದರೂ ನಿನಗೆ ಮುಕ್ತಿ ಇಲ್ಲವೇ ಮನವೇ, ಹೀನಾಯ ಮಾಡದಿರು ಪರರ ದೋಷಗಳ ನೆನೆಸಿ, ಹೀನಾಯ ಮಾಡದಿರು ಪರರ ದೋಷಗಳ ನೆನೆಸಿ, ಇನಿತಾದರೂ ನಿನಗೆ ಮುಕ್ತಿ ಇಲ್ಲವೇ ಮನವೇ. ಅವನ ಬಯ್ಯವೇ ಯಾಕೆ, ಅವನ್ಯಾರು ನೀನ್ಯಾರು, ಅವನ ಪಾಪಕ್ಕೆ ನೀನು ಭಾಗಿಯಾದೆ. ಅವನ ಬಯ್ಯವೇ ಯಾಕೆ, ಅವನ್ಯಾರು ನೀನ್ಯಾರು, ಅವನ ಪಾಪಕ್ಕೆ ನೀನು ಭಾಗಿಯಾದೆ. ಅವನು ಉತ್ತಮನಾದರವನು ಬಂದುಕಿಂದ ಕಾಣು. ಅವ ಪುಣ್ಯ ಮಾಡಿದರೆ ಅವನ ಕುಲ ಉದ್ಧಾರ. ಅವನ ಬೈಯುವೆ ಯಾಕೆ, ಅವನ್ಯಾರು ನೀನ್ಯಾರು, ಅವನ ಬೈಯುವೆ ಯಾಕೆ, ಅವನ್ಯಾರು ನೀನ್ಯಾರು, ಅವನ ಪಾಪಕ್ಕೆ ನೀನು ಭಾಗಿಯಾದೆ. ಅವನು ಉತ್ತಮನಾದರವನು ಬದುಕಿದ ಕಾಣು. ಅವ ಪುಣ್ಯ ಮಾಡಿದರೆ ಅವನ ಕುಲ ಉದ್ಧಾರ. ಇನ್ಯಾದರೂ ನಿನಗೆ ಮುಕ್ತಿ ಇಲ್ಲವೇ ಮನವೇ, ಹೀನಾಯ ಮಾಡದಿರು ಪರದೋಷಗಳ ನೆನೆಸಿ, ಹೀನಾಯ ಮಾಡದಿರು ಪರರ ದೋಷ ಎಣಿಸಿ.
ನೀನು ಪಡೆಯುವುದರಲ್ಲಿ ಬೇಡ ಬಂದವನಲ್ಲ, ನೀನು ಪಡೆಯುವುದರಲ್ಲಿ ಬೇಡ ಬಂದವನಲ್ಲ. ನಿನಗೂ ಅವನಿಗೂ ಏನು ಸಂಬಂಧವು? ನಿನಗೂ ಅವನಿಗೂ ಏನು ಸಂಬಂಧವು? ಮನೆ ಒಡವೆ ವಸ್ತ್ರಗಳ ಭಾಗ ಕೇಳುವುದಿಲ್ಲ, ಮನೆ ಒಡವೆ ವಸ್ತ್ರಗಳ ಭಾಗ ಕೇಳುವುದಿಲ್ಲ. ಕ್ಷಣ ಕ್ಷಣಕ್ಕೆ ಸಂದೇಹ ಮಾಡಿಕೊಂಬುದು ಸಲ್ಲ, ಕ್ಷಣ ಕ್ಷಣಕ್ಕೆ ಸಂದೇಹ ಮಾಡಿಕೊಂಬುದು ಸಲ್ಲ. ನಿನ್ನಿತಾದರೂ ನಿನಗೆ ಮತಿ ಇಲ್ಲವೇ ಮನವೇ, ಹೀನಾಯ ಮಾಡದಿರು ಪರದ ದೋಷಗಳೆಣಿಸಿ, ಹೀನಾಯ ಮಾಡದಿರು ಪರದೋಷಗಳೆಣಿಸಿ. ನಿನ್ನ ಗತಿ ಮಾರ್ಗಕ್ಕೆ ಅವ ನಡೆದು ಬರುವನೆ, ನಿನ್ನ ಗತಿ ಮಾರ್ಗಕ್ಕೆ ಅವ ನಡೆದು ಬರುವನೆ. ಅಂದ ಪರಲೋಕ ಅವನಿಗೆ ಉಂಟೆ, ನಿನ್ನಂದ ಪರಲೋಕ ಅವನಿಗೆ ಉಂಟೆ. ನಿನ್ನೊಳಗೆ ನೀ ತಿಳಿದು ಶ್ರೀ ವಿಜಯ ವಿಠಲನ, ನಿನ್ನೊಳಗೆ ನೀ ತಿಳಿದು ಶ್ರೀ ವಿಜಯ ವಿಠಲನ ಸನುತಿಸಿ ಭವರೋಗವನ್ನು ಕಳೆದುಕೊಳ್ಳಯ್ಯ, ಸನುತಿಸಿ ಭವರೋಗಗಳನ್ನು ಕಳೆದುಕೊಳ್ಳಯ್ಯ. ನಿಂತಾದರೂ ನಿನಗೆ ಮತಿ ಇಲ್ಲವೇ ಮನವೇ, ಹಿನ್ಯಾಯ ಮಾಡದಿರು ಪರದೋಷಗಳೆನಿಸಿ, ಹೀನಾಯ ಮಾಡದಿರು ಪರದೋಷಗಳ ಎಣಿಸಿ, ಹೀನಾಯ ಮಾಡದಿರು ಪರದೋಷಗಳೆಣಿಸಿ. ವಿಜಯದಾಸ್.